ದಿನಾಂಕ ಐದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಅಂತರಾಷ್ಟ್ರೀಯ ಶಿಕ್ಷಕರ ದಿನಾಚರಣೆ ಅಂಗವಾಗಿ ಸೇವಕ್ ಟ್ರಸ್ಟ್ ವತಿಯಿಂದ ಅತ್ಯುತ್ತಮ ಶಿಕ್ಷಕರ ರತ್ನ ಮತ್ತು ಪ್ರತಿಭಾ ಪುರಸ್ಕಾರ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಆಯೋಜಿಸಿದ್ದರು. ಜೆಪಿ ನಗರದ ಸಾರಕ್ಕಿಯ ಪಾಂಡುರಂಗ ದೇವಸ್ಥಾನದ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಾರಿಗೆ ಮತ್ತು ಮುಜರಾಯಿ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿ ಅವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಶ್ರೀ ಪುಟ್ಟಣ್ಣ, ವಿಧಾನ ಪರಿಷತ್ ಸದಸ್ಯರು, ಶಿಕ್ಷಣ ಕ್ಷೇತ್ರ ಮತ್ತು ಶ್ರೀಮತಿ ಸೌಮ್ಯ ರೆಡ್ಡಿ, ಮಾಜಿ ಶಾಸಕರು ಹಾಗೂ ಅಧ್ಯಕ್ಷರು, ಕರ್ನಾಟಕ ಪ್ರದೇಶ ಮಹಿಳಾ ಕಾಂಗ್ರೆಸ್, ಶ್ರೀ ರಾಮೋಜಿ ಗೌಡರು, ವಿಧಾನ ಪರಿಷತ್ ಸದಸ್ಯರು, ಪದವೀಧರ ಕ್ಷೇತ್ರ ಹಾಗೂ ಶ್ರೀ ಅರುಣ್ ಕುಮಾರ್, ಅಧ್ಯಕ್ಷರು, ಸೇವಕ್ ಟ್ರಸ್ಟ್, ಶ್ರೀಮತಿ ಮಂಜುಳಾ ಅರುಣ್ ಕುಮಾರ್, ಅಧ್ಯಕ್ಷರು, ಸೇವಕ್ ಮಹಿಳಾ ಕ್ಷೇಮಾಭಿವೃದ್ಧಿ ಸಂಘ ಇವರುಗಳಿಂದ ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಐದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಅಂತಾರಾಷ್ಟ್ರೀಯ ಶಿಕ್ಷಕರ ದಿನವಾಗಿದ್ದು, ಈ ದಿನ ಶಿಕ್ಷಕರ ಸೇವಾ ಮೌಲ್ಯವನ್ನು ಗುರುತಿಸಿ ಸನ್ಮಾನಿಸುವ ಗುರುತರ ಕಾರ್ಯನಿರ್ವಹಿಸುತ್ತಿರುವ ಸೇವಕ್ ಟ್ರಸ್ಟ್ ವತಿಯಿಂದ ಐದು ಶಿಕ್ಷಕರಿಗೆ ಅತ್ಯುತ್ತಮ ಶಿಕ್ಷಣ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿದರು ಮತ್ತು ವಿವಿಧ ಶಾಲೆಗಳ ಎಸ್ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಬಹುಮಾನವನ್ನು ನೀಡಿ ಗೌರವಿಸಿದರು. ಈ ಎಲ್ಲ ಪ್ರಶಸ್ತಿಗಳನ್ನು ಮುಖ್ಯ ಅತಿಥಿಗಳಾದ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿ, ಶ್ರೀಮತಿ ಸೌಮ್ಯ ರೆಡ್ಡಿ ಮತ್ತು ಶ್ರೀ ಪುಟ್ಟಣ್ಣ, ಶ್ರೀ ರಾಮೋಜಿ ಗೌಡರು, ಸೇವಕ್ ಟ್ರಸ್ಟ್ ಅಧ್ಯಕ್ಷರಾದ ಅರುಣ್ ಕುಮಾರ್ ಹಾಗೂ ಶ್ರೀಮತಿ ಮಂಜುಳಾ ಅರುಣ್ ಕುಮಾರ್ ಅವರು ನೀಡಿದರು. ಅತ್ಯುತ್ತಮ ಶಿಕ್ಷಣ ರತ್ನ ಪ್ರಶಸ್ತಿ ಪಡೆದ ಶಿಕ್ಷಕರ ವಿವರ ಹೀಗಿದೆ. ಉಷಾ ಎಸ್, the Oxford Kannada ಪ್ರೌಢಶಾಲೆ, ಜೆಪಿ ನಗರ, ಮೂವತ್ತೆರಡು ವರ್ಷಗಳ ಶೈಕ್ಷಣಿಕ ಸೇವೆ. ಮಂಜುನಾಥ್ ಕೆಎಚ್, ಇಂದಿರಾ ಪ್ರಿಯದರ್ಶನ ಪ್ರೌಢಶಾಲೆ, ಜೆಪಿ ನಗರ, ಮೂವತ್ತೆರಡು ವರ್ಷಗಳ ಶೈಕ್ಷಣಿಕ ಸೇವೆ. ದಿನೇಶ್ ಎವಿ, ಸಂವೇದ ಪ್ರೌಢಶಾಲೆ, ಜೆಪಿ ನಗರ, ಮೂವತ್ತೆರಡು ವರ್ಷಗಳ ಶೈಕ್ಷಣಿಕ ಸೇವೆ. ಪದ್ಮಶ್ರೀ ಗಾಯತೊಂಡೆ ಕೆಪಿಎಸ್, ಸಾರಕ್ಕಿ ಪ್ರೌಢಶಾಲೆ, ಇಪ್ಪತ್ತೈದು ವರ್ಷಗಳ ಶೈಕ್ಷಣಿಕ ಸೇವೆ. ಶ್ರೀಮತಿ ಶಫಿ ಉನ್ನೀಸಾ, ಮಾಡರ್ನ್ ಆಂಗ್ಲ ಪ್ರೌಢಶಾಲೆ, ಜೆಪಿ ನಗರ, ಮೂವತ್ಮೂರು ವರ್ಷ ಶೈಕ್ಷಣಿಕ ಸೇವೆ ಸಲ್ಲಿಸಿರುತ್ತಾರೆ.
ದಲ್ಲಿ
ಅಧ್ಯಕ್ಷರಾದ ಶ್ರೀ ಅರುಣ್ ಕುಮಾರ್ ಸರ್, ಶ್ರೀಮತಿ ಮಂಜುಳಾ ಅವರಿಗೂ ಹಾಗೂ ನಮ್ಮ ಎಮ್ ಎಲ್ ಎ ಅವರು ರಾಮಲಿಂಗಾರೆಡ್ಡಿ ಅವರಿಗೂ ಹಾಗೂ ಸೇವಕ್ ಟ್ರಸ್ಟ್ನ ಪದಾಧಿಕಾರಿಗಳು ನಮ್ಮನ್ನು ಗುರುತಿಸಿ ಇವತ್ತು ಈ ವೇದಿಕೆ ಮೇಲೆ ನಮಗೆ ಸನ್ಮಾನ ಮಾಡ್ತಿರೋದು ತುಂಬ ಖುಷಿ ಅನಿಸ್ತಾ ಇದೆ.
ಶಾಲೆಗಳಲ್ಲಿ ಅಧ್ಯಾಪಕರಾಗಿ ಪ್ರಾಧ್ಯಾಪಕರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗೆ ಇವತ್ತು ಪ್ರತಿ ವರ್ಷ ಇಲ್ಲಿ ಅವರಿಗೆ ಸನ್ಮಾನ ಮಾಡುವ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಯೂಶ್ವಲಾಗಿ ಶಿಕ್ಷಕರ ದಿನಾಚರಣೆ ದಿನ ಮಾಡ್ತಾರೆ. ಇವತ್ತು ಭಾನುವಾರ ಎಲ್ಲರೂ ಇರ್ತಾರೆ ಅಂತೇಳಿ ಇಲ್ಲಿ ಈ ಭಾಗದ ಎಲ್ಲ ನಾಗರಿಕರನ್ನೆಲ್ಲ ಕರೆಸಿ, ಹಾಗೆ ಸೌಮ್ಯ ರೆಡ್ಡಿ ಬಂದಿದ್ದಾರೆ, ಹಾಗೆ ನಮ್ಮ ಆ, ರಾಮೋಜಿಗೌಡರು, ವಿಧಾನ ಪರಿಷತ್ ಸದಸ್ಯರು ಎಲ್ಲರ ಸಮ್ಮುಖದಲ್ಲಿ ನಮ್ಮ ಶಿಕ್ಷಕರಿಗೆ ಸನ್ಮಾನ ಕಾರ್ಯಕ್ರಮ.
ಹಾಗೆ ಸೇವಕ್ ಟ್ರಸ್ಟ್ ಅವರು ಇದೇ ಥರ ತುಂಬ ವರ್ಷದಿಂದ ಮಾಡ್ಕೊಂಡು ಬಂದಿದ್ದಾರೆ. ಇನ್ನೂ ಮುಂದೆ ಇದೇ ಥರ ಮಾಡಿ ನಮ್ಮಂಥ ಶಿಕ್ಷಕರಿಗೆ ಉತ್ತೇಜನ ನಮಗೆ ಎಲ್ಲೋ ಒಂದ್ ಕಡೆ ಜವಾಬ್ದಾರಿ ಜಾಸ್ತಿ ಅನಿಸ್ತಾ ಇದೆ ಇವತ್ತು ನೀವು ಆನರ್ ಮಾಡೋದ್ರಿಂದ. ನಾವು ಮತ್ತೆ ಹೋಗಿ ನಾವು ಮಕ್ಕಳ ಜೊತೆ ಸ್ವಲ್ಪ ಕೆಲಸ ಜಾಸ್ತಿ ಮಾಡ್ತೀವಿ.
ಅದೇ ರೀತಿ ನಲವತ್ತು ಜನ ಮಕ್ಕಳಿಗೂ ಕೂಡ ಇವತ್ತು ಸನ್ಮಾನ ಕಾರ್ಯಕ್ರಮವನ್ನು ಪ್ರೋತ್ಸಾಹ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಅದೇ ತರ ನಾನು ಅರುಣ್ ಕುಮಾರ್ ಸರ್ ರಿಕ್ವೆಸ್ಟ್ ಮಾಡ್ತೀನಿ, ಅವ್ರ ಮುಂದೆ ಅವರು ಸಮಾಜ ಸೇವೆ ಮತ್ತು ಪೊಲಿಟಿಕಲ್ ಆಗಿ ಅವರ ಬೆಳಿ.
ನಮ್ಮ ಸಾರಕ್ಕಿಯಲ್ಲಿ, ನಮ್ಮ ಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಸೇವಕ್ ಟ್ರಸ್ಟ್ ವತಿಯಿಂದ ವಿಶ್ವ ಶಿಕ್ಷಕರ ದಿನ, ಆ, ನಮ್ಮ ಹಿರಿಯರಂತ ಶ್ರೀ ರಾಮಲಿಂಗಾರೆಡ್ಡಿ ಸರ್ ಅವರು ಸಹ ಬಂದಿದ್ರು. ನಮ್ಮ ಪುಟ್ಟಣ್ಣ ಸರು, ನಮ್ಮ ರಾಮೋಜಿ ಆ, ಗೌಡ ಸರು, ಮತ್ತು ಎಲ್ಲ ನಮ್ಮ ವಿಶೇಷವಾಗಿ ನಮ್ಮ ಮಲ್ಲಿಕ್ ಸರ್ ಅವರು, ರಾಧಾಕೃಷ್ಣ ಸರ್ ಅವರು, ಮತ್ತು ಈ ಕಾರ್ಯಕ್ರಮದ ರೂವಾರಿ ಯಾರು ಅಂದರೆ ನಮ್ಮ ಅರುಣ್ ಕುಮಾರ್ ಮತ್ತು ಮಂಜುಳಾ ಅಕ್ಕ ಅವರಿಗೆ ನಾನು ಧನ್ಯವಾದ ಹೇಳಬೇಕು ಮತ್ತು ಅಭಿನಂದನೆ ಹೇಳಬೇಕು ಅಂತ ಬಯಸ್ತೀನಿ. ಯಾಕಂದರೆ ನೋಡಿ, ನಾವು <clears throat> ಪ್ರತಿಯೊಬ್ಬರೂ ಸಹ ನಮಗೆ ಒಳ್ಳೆ ಶಿಕ್ಷಣ ಸಿಕ್ಕಿದೆ ಅಂದರೆ ನಮ್ಮ ಶಿಕ್ಷಕರಿಂದ. ಶಿಕ್ಷಕರನ್ನ ಇವತ್ತು ಸನ್ಮಾನ ಮಾಡಿ ಮತ್ತು ಅನೇಕ ಜನ ಮಕ್ಕಳು ಯಾರ್ಯಾರು ಜಾಸ್ತಿ ಅಂಕಗಳು ತಗೊಂಡಿದ್ದಾರೋ ಅವರಿಗೆ ಒಂದು ಆ, ಪ್ರೋತ್ಸಾಹ ಮಾಡಿ ಒಂದು ಭಾಳ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಹಿಂದೆ ಸಹ ಅನೇಕ ಕಾರ್ಯಕ್ರಮಗಳು, ಅಟ್ಲೀಸ್ಟ್ ಒಂದು ಎರಡು ತಿಂಗಳಿಗೊಂದ್ಸತಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತಾರೆ. ನಿಜವಾಗ್ಲೂ ಈ ರೀತಿ ಒಂದು ಒಳ್ಳೆ ಆ, ಸಮಾಜಮುಖಿ ಕಾರ್ಯಕ್ರಮಗಳು ಇನ್ನೂ ಮುಂದೆ ಮಾಡಲಿ. ಎಲ್ಲರೂ ದಯವಿಟ್ಟು ಅವ್ರಿಗೆ ಸಹಕಾರ ಕೊಡಬೇಕು, ಆಶೀರ್ವಾದ ಮಾಡಬೇಕು ಅಂತ ನಾನು ಮನವಿ ಮಾಡ್ತೀನಿ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ನಮ್ಮ ಸೇವಕ್ ಟ್ರಸ್ಟ್ ವತಿಯಿಂದ ಒಂದು ಶಿಕ್ಷಕರಿಗೆ ಮತ್ತು ಹತ್ತನೇ ತರಗತಿಯಲ್ಲಿ ಪಾಸಾದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಒಂದು ಸ್ಕಾಲರ್ಶಿಪ್ಪು ಮತ್ತು ಒಂದು ಪ್ರೋತ್ಸಾಹ ಫಲಕವನ್ನು ಕೊಡುವ ಮೂಲಕ ಇವತ್ತು ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಕರ್ನಾಟಕ ಸರ್ಕಾರದ ಜನಪ್ರಿಯ ಮಂತ್ರಿಗಳಾದ ಶ್ರೀ ಮತ್ತು ಸಹ ಮುಜರಾಯಿ ಮತ್ತು ಸಾರಿಗೆ ಮಂತ್ರಿಗಳಾದ ಶ್ರೀ ರಾಮಲಿಂಗಾರೆಡ್ಡಿಯವರು ಭಾಗವಹಿಸಿದ್ರು. ಅದೇ ರೀತಿ ನಮ್ಮ ಮತ್ತೊಬ್ಬರು ಹಿರಿಯ ಎಮ್ ಎಲ್ ಸಿಗಳು ಮತ್ತು ಶಿಕ್ಷಣ ಕ್ಷೇತ್ರದ ಎಮ್ ಎಲ್ ಸಿಗಳಾದ ಪುಟ್ಟಣ್ಣನವರು ಭಾಗವಹಿಸಿದ್ರು. ಮ ಮತ್ತೊಬ್ಬ ಎಮ್ ಎಲ್ ಸಿಗಳು, ಪದವೀಧರ ಕ್ಷೇತ್ರಗಳ ಎಮ್ ಎಲ್ ಸಿಗಳಾದ ರಾಮೋಜಿಗೌಡರು ಕೂಡ ಭಾಗವಹಿಸಿದ್ರು. ಮತ್ತು ಮುಖ್ಯವಾಗಿ ನಮ್ಮ ನಮ್ಮ ಬ- ಕರ್ನಾಟಕ ಪ್ರದೇಶ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರು ಸ- ಮ- ಹಾಗೂ ಮಾಜಿ ಶಾಸಕರಾದ ಶ್ರೀಮತಿ ಸೌಮ್ಯ ರೆಡ್ಡಿ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಜೊತೆಗೆ ನನ್ನ ಆತ್ಮೀಯ ಗೆಳೆಯರು, ನಮ್ಮ ಇಲ್ಲಿನ ಸ್ಥ ನಮ್ಮ ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ಅವರು ಕೆಲಸ ಮಾಡ್ತಾ ಈಗ ತಾನೇ ರಿಟೈರ್ಡ್ ಆಗಿ ನಮ್ಮ ಜೊತೆಲಿರುವ ರಾಧಾಕೃಷ್ಣರವರು ಮತ್ತು ನಮ್ಮ ಈ ಕಾರ್ಯಕ್ರಮವನ್ನು ರೂಪಿಸಿದ ಎಲ್ಲ ನನ್ನ ಜೊತೆಯಲ್ಲಿ ಪ್ರತಿಯೊಬ್ಬರು ಭಾಗವಹಿಸಿದ್ರು. ಮುಖ್ಯವಾಗಿ ರಮೇಶು, ಮಲ್ಲಿಕಣ್ಣ ಮತ್ತು ಮಂಜು ಮತ್ತು ಉಷಾ ಮೇಡಮು, ಇಂಥ ಎಲ್ಲ ಟೀಚರ್ಸು ಮತ್ತು ಮಾಡರ್ನ್ ಶಾಲೆ ಟೀಚರ್ಸು ನಾಗರಾಜು ಮತ್ತು ಜೈರಾಮು ಮತ್ತು ಇನ್ನು ನಮ್ಮ ದಿನೇಶು, ಮಂಜು ಮುಂತಾದವರೆಲ್ಲ ಕಾರ್ಯಕ್ರಮವನ್ನು ಇವತ್ತು ಆ, ಒಂದು ಯಶಸ್ವಿಗೊಳಿಸಿದ್ದಾರೆ. ಮುಖ್ಯವಾಗಿ ಮಹಿಳೆಯರಲ್ಲಿ ನಮ್ಮ ಭಾರತಿ ಮೇಡಮ್ ಅವರು, ಅಂಬಿಕಾ, ಮತ್ತು ನಮ್ಮ ರತ್ನಮ್ಮ, ಮತ್ತು ನಮ್ಮ ಮಹಿಳಾ ಅಧ್ಯಕ್ಷರಾದ ಆ, ಜಯಶ್ರೀ ಮೇಡಮ್ ಅವರು, ಮತ್ತು ಎಲ್ಲರೂ ಬಂದು ಇವತ್ತು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಈ ಕಾರ್ಯಕ್ರಮ ಮುಂದಕ್ಕೆ ನಾವು ಹೆಚ್ಚಿನ ರೀತಿಯಲ್ಲಿ ಮಾಡೋದಕ್ಕೆ ಒಂದು ಎಲ್ಲ ಇವತ್ತು ಸೇರಿರೋ ಜನ ಎಲ್ಲ ಒಂದು ನಮ್ಮ ಪ್ರೇರಣೆ ಸಿಗುತ್ತೆ. ಅವ್ರು ನಾವು ಜನಕ್ಕೆ ಎಷ್ಟು ಆಗುತ್ತೋ ಅಷ್ಟು ಸಹಾಯ ಮಾಡ್ತೀವಿ ಅಂತ ಕೇಳ್ಕೊಂತ ಕೇಳ್ಕೊಂತ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲರಿಗೂ ನಾನು ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಮೊದಲನೆಯದಾಗಿ ವಿಶ್ವ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನು ಹೇಳುತ್ತಾ, ನಮ್ಮ ಈ ಸೇವಕ್ ಟ್ರಸ್ಟಿಂದ ನಾವಿವತ್ತು ಪ- ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿ ಸಾಹೇಬರು, ನಮ್ಮ ರಾಮೋಜಿಗೌಡ ಅವರು, ನಮ್ಮ ಆ, ಪುಟ್ಟಣ್ಣ ಅವರು, ನಮ್ಮ ಶಾಸಕಿಯವರಾದ ಎಂ- ಬ- ಸೌಮ್ಯ ರೆಡ್ಡಿ ಅವರು, ಮತ್ತು ನಮ್ಮ ರಾಧಾಕೃಷ್ಣ ಸರ್ ಅವರು, ಈ ಸೇವಕ್ ಟ್ರಸ್ಟ್ನ ರೂವಾರಿ ಅರುಣ್ ಕು ಅರುಣ್ ಸರ್ ಅವರು, ಎಲ್ಲ ನಮ್ಮ ಪದಾಧಿಕಾರಿಗಳು ಎಲ್ಲರೂ, ಈ ನಮ್ಮ ಸಾರಕ್ಕಿ ವಾರ್ಡ್ನ ನಮ್ಮ ಜೊತೆಯಲ್ಲಿರುವ ಎಲ್ಲರೂ ಮಹಿಳಾ ಪದಾಧಿಕಾರಿಗಳು ಮತ್ತು ಆ, ನಮ್ಮ ಮಲ್ಲಿಕಣ್ಣ ಅವರು ಇರ್ಬೋದು, ಎಲ್ಲರೂ ಒಟ್ಟು ಜೊತೆಗೂಡಿ ಈ ಕಾರ್ಯಕ್ರಮನ ನಾವು ಯಶಸ್ವಿಯಾಗಿ ನಡ್ಸ್ಕೊಂಡು ಬಂದಿದ್ದೀವಿ. ಯಶ ಎಲ್ಲರೂ ಜೊತೆಗೂಡಿದ್ರೇ ಒಂದು ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಒಂದು ಕ ಇದಾಗುತ್ತೆ. ಈಗ ನಾವು ನಮ್ಮ ಸೇವಕ್ ಟ್ರಸ್ಟಿಂದ ಇದು ಎರಡು ಸಾವಿರದ ನಾಲ್ಕರಲ್ಲಿ ನಮ್ಮ ಸೇವಕ್ ಟ್ರಸ್ಟು ನಾವು ಆರಂಭ ಮಾಡಿದ್ದು. ಈ ನಮ್ಮ ಸೇವಕ್ ಟ್ರಸ್ಟ್ನಲ್ಲಿ ಮ ಮೊದಲನೇದಾಗಿ ನಾವು ರಕ್ತದಾನ ಶಿಬಿರ, ಆ, ನೇತ್ರದಾನ ಶಿಬಿರದಿಂದ ನಾವು ಸ್ಟಾ ಸ್ಟಾರ್ಟ್ ಮಾಡಿ ಈಗ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನ ನಾವು ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ಈ ಸಾರಕ್ಕಿ ಭಾಗದಲ್ಲಿ ನಾವು ಮಹಿಳಾ ಸಬಲೀಕರಣದಲ್ಲಿ ನಾವು ಸೇವಕ್ ಟ್ರಸ್ಟ್ನಿಂದ ಆ, ನ- ಮೂವತ್ತೈದು ಸಂಘಗಳನ್ನು ಮಾಡಿಕೊಟ್ಟಿದ್ದೀವಿ. ಇದರಲ್ಲಿ ಆರುನೂರ ಐವತ್ತು ಮಹಿಳೆಯರು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ಮಂತ್ ಪ್ರತಿ ತಿಂಗಳು ಐನೂರು ಐನೂರು ರೂಪಾಯಿ ಸೇವಿಂಗ್ಸ್ ಇದು ಮಾಡಿ ನಾವು ಅಕೌಂಟ್ ಅವ್ರಿಗೆ ಓಪನ್ ಮಾಡಿ ನಾವು ಅವ್ರಿಗೆ ಐದೈದು ಸಾವಿರ ಹಾಕಿ ಅಕೌಂಟ್ ಓಪನ್ ಮಾಡಿ ಕೊಟ್ಟಿದ್ದೀವಿ. ಅದೊಂದು ಯಶಸ್ವಿಯಾದ ಕಾರ್ಯಕ್ರಮ ನಾವು ಈ ಸೇವಕ್ ಟ್ರಸ್ಟಿಂದ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಆಮೇಲೆ ಮಣ್ಣಿನ ಗಣೇಶ ನಮ್ಮ ಸೌಮ್ಯ ರೆಡ್ಡಿ ಮೇಡಮ್ ಅವ್ರು ಬಂದಮೇಲೆ ಈ ಆ, ಮಣ್ಣಿನ ಗಣೇಶ ಕೊಡೋದಕ್ಕೆ ಅವರೇ ಪ್ರೇರಣೆ. ಪ್ರತಿ ವರ್ಷವೂ ಇದು ಏಳನೇ ವರ್ಷ ನಾವು ಒಂದು ಸಾವಿರ ಗಣಪತಿಗಳನ್ನು ಕೊಡ್ತಾ ಇವಿ ಎಲ್ಲರಿಗೂ, ನಮ್ಮ ನಾಗರಿಕರಿಗೆ. ಈ ಪ- ಶಿಕ್ಷಕರಿಗೆ ಒಂದು ಸನ್ಮಾನ ಮಾಡಬೇಕು ಅಂತ ನಾವು ಎರಡು ಸಾವಿರದ ನಾ ಇಪ್ಪತ್ನಾಲ್ಕರಿಂದ ಇದು ಎರಡನೇ ವರ್ಷ. ಮೊದಲನೇ ವರ್ಷ ಬಂದು ನಮ್ಮ ಗೌರ್ನಮೆಂಟ್ ಸ್ಕೂಲು ಟೀಚರ್ಸ್ಗೆ ಐದು ಜನಕ್ಕೆ ಕೊಟ್ವಿ. ಈ ಸತಿ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಸಾರಕ್ಕಿ ವಾರ್ಡು ಅ, ಸುತ್ತ ಐದು ಶಾಲೆಯ ಶಿಕ್ಷಕರನ್ನ ಗುರುತಿಸಿ ಅವರಿಗೆ ಶಿಕ್ಷಕ ರತ್ನ ಪ್ರಶಸ್ತಿಯನ್ನು ಕೊಟ್ಟಿದ್ದೀವಿ. ಆಮೇಲೆ ನಮ್ಮ ಐದು ಶಾಲೆಗಳಲ್ಲಿ ನಮ್ಮ ಸರ್ಕಾರಿ ಶಾಲೆ ಇರ್ಬೋದು, ನಮ್ಮ ಮಾಡರ್ನ್ ಶಾಲೆ, ನಮ್ಮ ಆಕ್ಸ್ಫರ್ಡು, ಆ, ಇಂದಿರಾ ಪ್ರಿಯದರ್ಶಿನಿ, ಆಮೇಲೆ ಸಂವೇದ್ ಶಾಲೆಯ ಮಕ್ಕಳಿಗೆ ಅತ್ಯಂತ ಆ, ಉನ್ನತ ಅಂಕಗಳನ್ನು ಪಡೆದಿರುವ ತ- ತೊಂಬತ್ತೈದು ಮೇಲೆ ಬಂದಿರೋಂಥ ಮಕ್ಕಳಿಗೆ ಮೂರು ಜನಕ್ಕೆ ನಾವು ಸ್ಕಾಲರ್ಶಿಪ್ ಕೊಟ್ಟು ಅವ್ರನ್ನ ಸನ್ಮಾನಿಸಿದ್ದೀವಿ, ಐದು ಶಾಲೆಯ ಮಕ್ಕಳನ್ನು. ನಮ್ಮ ಮಾಡರ್ನ್ ಶಾಲೆಯಲ್ಲಿ ಇಪ್ಪತ್ತೈದು ಮಕ್ಳಿಗೂ ನಾವು ಒಂದು ಮೆಡಲ್ಲು, ಒಂದು ಸರ್ಟಿಫಿಕೇಟು, ಒಂದು ಇದು ಕೊಟ್ಟು ನಾವು ಸನ್ಮಾನ ಮಾಡಿದ್ದೀವಿ.